ನಮಸ್ತೆ ಎಲ್ಲರಿಗೂ. ನಾನಿಲ್ಲಿ ಪತೋಳಿ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಅರಿಶಿಣ ಎಲೆಯಲ್ಲಿ ಕಡುಬು ಮಾಡ್ತಾರಲ್ಲ ಅದು. ಇಲ್ಲಿ ಮೈದಾ ಹಿಟ್ಟಲ್ಲಿ ಮತ್ತು ಅಕ್ಕಿ ಹಿಟ್ಟಲ್ಲಿ ನಾನು ಮಾಡ್ಕೊಳ್ತಾ ಇದ್ದೇನೆ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಇನ್ಸ್ಟೆಂಟಾಗಿ ಅಂತ ಹೇಳಿದರೆ ಅಕ್ಕಿಯೆಲ್ಲ ನೆನೆಸಲಿಕ್ಕೆ ಮರೆತು ಹೋದರೆ ಈ ಥರ ಮಾಡ್ಕೊಳ್ಬೋದು. ಅಂದರೆ ಅಕ್ಕಿ ಹಿಟ್ಟಲ್ಲಿ ಸ್ವಲ್ಪ ದಪ್ಪ ಆಗ್ತದೆ, ಮೈದಾ ಹಿಟ್ಟಲ್ಲಿ ಸ್ವಲ್ಪ ತೆಳುವಾಗಿ ಬರ್ತದೆ. ನಾನಿಲ್ಲಿ ನೋಡಿ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ. ಒಂದು 2 ಕಪ್ಪಿನಷ್ಟು ತೆಂಗಿನ ತುರಿ ತೊಗೊಂಡಿದ್ದೇನೆ. ಹಾಗೆಯೇ 1 ಕಪ್ಪಿನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂತೇಳಿದರೆ ಜಾಸ್ತಿ ಹಾಕ್ಕೊಳ್ಬೋದು. ಇದನ್ನೀಗ ಎರಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದು ಸ್ವಾಭಾವಿಕ ಎಲ್ಲರಿಗೂ ಸಹ ಗೊತ್ತುಂಟು ಮಾಡಲಿಕ್ಕೆ, ಆದರೆ ಮೈದಾ ಹಿಟ್ಟಲ್ಲಿ ಮಾಡೋದು ಕಮ್ಮಿ ಅಲ್ವ ಎಲ್ಲರೂ ಸಹ, ಹಾಗಾಗಿ ನಾನು ಮಾಡಿ ತೋರಿಸ್ತಾ ಇದ್ದೇನೆ. ತುಂಬ ಸಿಂಪಲ್ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಈಗ ಸ್ವಲ್ಪ ತುಪ್ಪ ಹಾಕಿದೆ, 1 ಸ್ಪೂನಷ್ಟು ತುಪ್ಪ ಹಾಕಿದರೆ ಸಾಕಾಗ್ತದೆ ಪರಿಮಳಗೋಸ್ಕರ. ಇದೀಗ ರೆಡಿ ಆಯಿತು ನೋಡಿ. ಇದಕ್ಕೀಗ ಸ್ವಲ್ಪ ಏಲಕ್ಕಿ ಪೌಡರ್ ಸಹ ನಾನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಆರಿದ ನಂತರ ಸ್ವಲ್ಪ ಗಟ್ಟಿ ಆಗ್ತದೆ. ತುಂಬ ಗಟ್ಟಿ ಮಾಡಲಿಕ್ಕೆ ಹೋಗಬೇಡಿ ಒಂದೇ ಸಲ, ಮತ್ತು ಅದು ತುಂಬ ರೋಸ್ಟ್ ಥರ ಆಗ್ತದೆ. ಸ್ವಲ್ಪ ನೀರು ನೀರು ಇರುವಾಗಲೇ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಡಿ. ಆರಿದ ನಂತರ ಅದು ಕರೆಕ್ಟ್ ಆಗ್ತದೆ. ನಾನಿಲ್ಲಿ ಅರಿಶಿಣ ಎಲೆ ಎಲ್ಲ ತೊಳೆದು ಇಟ್ಕೊಂಡಿದ್ದೇನೆ ನೋಡಿ, ತೊಳೆದು ಇಟ್ಕೊಂಡಿದ್ದೇನೆ. ಎರಡು ಸೈಡಲ್ಲಿ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ತುದಿ ಮತ್ತು ಬಾಲ ಎರಡು ಸಹ ಕಟ್ ಮಾಡಿ. ದೊಡ್ಡ ದೊಡ್ಡದು ಎಲೆ ಇದ್ದರೆ ಒಂದರಲ್ಲಿ ಎರಡು ಮಾಡ್ಕೊಳ್ಬೋದು. ಇಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಅಕ್ಕಿ ಹಿಟ್ಟಿಗೆ ನೋಡಿ ಈ ಥರ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಥರ ಮಾಡ್ಕೊಂಡಿದ್ದೇನೆ. ತುಂಬ ತೆಳುವು ಮಾಡಲಿಕ್ಕೆ ಹೋಗಬೇಡಿ. ಈಗ ಸ್ವಲ್ಪ ಉಪ್ಪು ಚೂರು, ಆಮೇಲೆ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಇಲ್ಲ ಬೆಲ್ಲ ಸಹ ನೀವು ಹಾಕ್ಕೊಳ್ಬೋದು ಹಿಟ್ಟಿಗೆ. ಅದು ಬೇಡ ಅಂತೇಳಿದರೆ ಸ್ಕಿಪ್ ಸಹ ಮಾಡ್ಬೋದು. ಅಂದರೆ ಇದು ಸಕ್ಕರೆ ಎಲ್ಲ ಹಾಕಲಿಲ್ಲ ಹೇಳಿದರೆ ಸ್ವಲ್ಪ ಸಪ್ಪೆ ಸಪ್ಪೆ ಆಗ್ತದೆ ಅಂತೇಳಿ ಹಿಟ್ಟು. ಈಗ ಮೈದಾ ಹಿಟ್ಟಿದ್ದು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೇನೆ, ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಸಕ್ಕರೆ ಸಹ ಹಾಕ್ಕೊಳ್ತಾ ಇದ್ದೇನೆ. ಇದು ಸಹ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತೇನೆ. ಇದಕ್ಕೆ ಸಹ ನೀರು ಒಂದೇ ಸಲ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸಹ ತುಂಬ ತೆಳುವಾಗಬಾರ್ದು, ಅಂದರೆ ನಮ್ಗೆ ಅದೇ ಸೇಮ್ ಎಲೆಗೆ ಸ್ಪ್ರೆಡ್ ಮಾಡ್ಕೊಳ್ಳೋ ಅಷ್ಟೇ ಇದ್ದರೆ ಸಾಕಾಗ್ತದೆ. ಗಂಟು ಇಲ್ಲದ ಹಾಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಗಂಟಿರಬಾರ್ದು. ತುಂಬ ಒಳ್ಳೆಯದಾಗಿ ಬರ್ತದೆ. ಅಂದರೆ ಒಬ್ಬೊಬ್ಬರು ಅಕ್ಕಿದು ಎಲ್ಲ ತಿನ್ನೋದಿಲ್ಲಲ್ಲ, ನಾಗರ ಪಂಚಮಿಗೆ ಉಪವಾಸ ಮಾಡುವವರೆಲ್ಲ ಈ ಥರ ಮಾಡ್ಬೋದು. ನೋಡಿ ಎಲೆಗೆ ನಾನಿಲ್ಲಿ ಫಸ್ಟಿಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಉಂಟಂತೇಳಿ. ನಿಮಗೆ ಒಂದು ವೇಳೆ ಆಗಲಿಲ್ಲ ಅಂತ ಹೇಳಿದರೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನಾದರೂ ಸವರ್ಕೊಳ್ಳಿ ಎಲೆಗೆ, ಅದರ ನಂತರ ಹಿಟ್ಟು ಹಾಕಿ, ಅಥವಾ ನೀರು ಸ್ವಲ್ಪ ಹಚ್ಚಿದರೂ ಸಹ ಆಗ್ತದೆ. ಟ್ರೈ ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗಿ ಬರ್ತದೆ. ಇನ್ಸ್ಟೆಂಟಾಗಿ ಮಾಡ್ಕೊಳ್ಳುವಂಥದ್ದು. ಅಕ್ಕಿ ನೆನೆಸಲಿಕ್ಕೆ ನೆನಪಿರುವುದಿಲ್ಲ, ಆಮೇಲೆ ಸಂಜೆ ಡ್ಯೂಟಿಯಿಂದ ಬಂದು ಯಾರು ಮಾಡ್ತಾರೆ ಅಂತ ಹೇಳುವಾಗ ಈ ಥರ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಕ್ಲೀನಾಗಿ ಸಹ ಫೋಲ್ಡ್ ಮಾಡ್ಬೋದು ನೋಡಿ. ಸಹ ರೆಡಿ ಆಯ್ತು ನೋಡಿದ್ರಾ? ಈಗ ಎಷ್ಟು ಚೆನ್ನಾಗಿ ಆಗ್ತದಲ್ವ. ಈಗ ಮೈದಾ ಹಿಟ್ಟಲ್ಲಿ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಮೈದಾ ಹಿಟ್ಟಿದ್ದು ಸಹ ತುಂಬ ತೆಳುವಾಗಿ ಬರ್ತದೆ. ಇದು ಸಾಕಾಗ್ತದೆ ಒಂದು 2.5 ಸ್ಪೂನು 3 ಸ್ಪೂನಷ್ಟು. ನಿಮಗೆ ಒಂಚೂರು ದಪ್ಪ ಬೇಕಂತ ಹೇಳಿದರೆ ಸ್ವಲ್ಪ ಹಾಕ್ಕೊಳ್ಳಿ, ಆದರೆ ದಪ್ಪಕ್ಕಿಂತ ಸ್ವಲ್ಪ ತೆಳುವು ಇದ್ದರೆ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಇದು ಬೇಗ ಬೇಯ್ತದೆ, ಮತ್ತು ತುಂಬ ಟೈಮ್ ಏನು ಹಿಡಿಯೋದಿಲ್ಲ, ಒಂದು ಅರ್ಧ ಗಂಟೆ ಅಷ್ಟೇನು ಬೇಡ, ಒಂದು 15 ನಿಮಿಷ ಸಾಕಾಗ್ತದೆ. ಇದಕ್ಕೀಗ ನಾನು ನೋಡಿ ಹೂರಣ ಹಾಕ್ಕೊಳ್ತಾ ಇದ್ದೇನೆ.
ಇದು ಸಹ ನೋಡಿ ಕ್ಲೀನಾಗಿ ಫೋಲ್ಡ್ ಮಾಡೋದು, ಅಂಟಿಡಿತದೆ ಬೇಗ. ಇದನ್ನು ಮಾಡ್ತಾ ಇರುವಾಗಲೇ ನಾವಿಲ್ಲಿ ಪಾತ್ರೆನ ಇಟ್ಕೊಳ್ಬೇಕು. ಅಂದರೆ ನಾನಿಲ್ಲಿ ಇಡ್ಲಿ ಪಾತ್ರೆನ ಇಟ್ಕೊಂಡಿದ್ದೇನೆ. ನೀವು ಒಂದು ವೇಳೆ ಇಡ್ಲಿ ಪಾತ್ರೆ ಇಲ್ಲ ಅಂತ ಹೇಳಿದರೆ ಕಡಾಯಿ ಇಟ್ಟು ಅದರಲ್ಲಿ ಒಂದು ರಿಂಗ್ ಬರ್ತದಲ್ಲ ಗ್ಯಾಸಲ್ಲಿ, ಇದು ಕುಕ್ಕರಲ್ಲಿ ಮಾಡ್ಕೊಳ್ಳುವಂಥದ್ದು, ಅದನ್ನು ಇಟ್ಟು ಅದರ ಮೇಲೆ ಒಂದು ತಟ್ಟೆ ಇಟ್ಟು ತಟ್ಟೆಯಲ್ಲಿ ಸಹ ನೀವು ಇದನ್ನು ಇಟ್ಟು ಬೇಯಿಸ್ಕೊಳ್ಬೋದು. ಕುಕ್ಕರಲ್ಲಿ ಸಹ ಮಾಡ್ಬೋದು, ಅಂದರೆ ವಿಸಿಲ್ ಹಾಕೋದಲ್ಲ, ಸ್ವಲ್ಪ ಉಬ್ಬಿ ತರಿಸಿದರೆ ಸಾಕಾಗ್ತದೆ. ಎಲ್ಲ ಸಹ ನಾನು ಮಾಡ್ಕೊಳ್ತೇನೆ. ಸ್ವಲ್ಪ ಅಕ್ಕಿ ಹಿಟ್ಟಲ್ಲಿ ಮಾಡ್ತೇನೆ, ಸ್ವಲ್ಪ ಮೈದಾ ಹಿಟ್ಟಲ್ಲಿ ಮಾಡ್ಕೊಳ್ತೇನೆ. ಆಮೇಲೆ ದೇವರಿಗೆ ನೀವು ನೈವೇದ್ಯಕ್ಕೆ ಇಟ್ಕೊಳ್ಳೋದಿದ್ರೆ ಉಪ್ಪು ಹಾಕಬೇಡಿ. ಉಪ್ಪು ಹಾಕದೇ ಒಂದು 4-5 ಮಾಡಿಕೊಂಡು ಅದನ್ನು ದೇವರ ನೈವೇದ್ಯಕ್ಕೆ ಇಟ್ಕೊಳ್ಳಿ. ನೋಡಿ, ನೀರು ಬಿಸಿ ಆದ ನಂತರ ನಾನು ಇದನ್ನೆಲ್ಲ ಇಟ್ಕೊಳ್ತಾ ಇದ್ದೇನೆ. ಅದು ಅರಿಶಿಣ ಎಲೆದು ತುಂಬ ಪರಿಮಳ ಅಲ್ಲ, ಒಳ್ಳೆಯದಾಗ್ತದೆ ಅದು. ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ. ಇದೀಗ ಒಂದು 15ರಿಂದ 20 ನಿಮಿಷ ಸಾಕಾಗ್ತದೆ. ನೋಡಿ, ನಾನು ಆಮೇಲೆ ತೋರಿಸ್ತಾ ಇದ್ದೇನೆ ಕಲ್ಲರ್ ಎಷ್ಟು ಚೇಂಜ್ ಆಗಿದೆ ನೋಡಿ ಎಲೆದೆಲ್ಲ. ಇದೀಗ ಬೆಂದಿದೆ, ಗೊತ್ತಾಗ್ತದೆ ಅದು ಮುಟ್ಟುವಾಗ ಕೈಗೆ ಅಂಟಲಿಲ್ಲ ಅಂತ ಹೇಳಿದರೆ ಬೆಂದಿದೆ ಅಂತೇಳಿ. ಎಷ್ಟು ತೆಳುವಾಗಿ ಬಂದಿದೆ ನೋಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ವಿಡಿಯೋ ಫುಲ್ ನೋಡಿ. ಈಗಿದೆ ಎರಡು ಥರದ್ದು ರೆಡಿಯಾಗಿದೆ, ಅಕ್ಕಿ ಹಿಟ್ಟಿದು ಮತ್ತು ಮೈದಾ ಹಿಟ್ಟಿದು. ಅಕ್ಕಿ ಹಿಟ್ಟಿದು ಸ್ವಲ್ಪ ದಪ್ಪ ದಪ್ಪ ಹಾಗೆ ಕಾಣ್ತದೆ, ಆ ಮೈದಾ ಹಿಟ್ಟಿದು ತುಂಬ ತೆಳುವಾಗಿ ಬರ್ತದೆ. ಖಂಡಿತ ಟ್ರೈ ಮಾಡಿ. ಈಗ ಇನ್ನೊಂದು ಥರದ್ದು ನೋಡಿ, ನಾನಲ್ಲಿ ಅಕ್ಕಿ ನೆನೆಸಿಟ್ಕೊಂಡಿದ್ದೇನೆ. ಒಂದು 2 ಗಂಟೆ ಅಕ್ಕಿ ನೆನೆಸಿದರೆ ಸಾಕಾಗ್ತದೆ. ಇದು ನಾನು ಸೊಸೈಟಿ ಅಕ್ಕಿ ತೊಗೊಂಡಿದ್ದು. ಇದರ ಬದಲಿಗೆ ನೀವು ಕುಚ್ಚಲಕ್ಕಿಯಲ್ಲಿ ಸಹ ಮಾಡ್ಕೊಳ್ಬೋದು. ನಾನು ಇದು ಸೊಸೈಟಿ ಅಕ್ಕಿಯಲ್ಲಿ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ತೇನೆ. ಇದನ್ನು ಮಾತ್ರ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನಿಮಗೆ ಯಾವ ಥರ ಬೇಕು ಹಾಗೆ ಮಾಡ್ಕೊಳ್ಬೋದು. ಆದರೆ ನಾನು ಫಸ್ಟಿಗೆ ತೋರಿಸಿದ್ದು ನಿಮಗೆ ತುಂಬ ಸಿಂಪಲ್ ಆದಂಥ ಒಂದು ಮೆಥಡ್, ಬೇಗ ಆಗ್ತದೆ. ಇದಕ್ಕೆ ಸ್ವಲ್ಪ ಉಪ್ಪು ಸಹ ಹಾಕ್ಕೊಂಡೆ ನಾನಿಲ್ಲಿ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೀರು ದೋಸೆ ಥರ ತೆಳುವು ಆಗಬಾರ್ದು. ಒಬ್ಬೊಬ್ಬರು ಅಕ್ಕಿ ಹಿಟ್ಟನ್ನೇ ಗಟ್ಟಿಯಾಗಿ, ಅಂದರೆ ಬಿಸಿನೀರು ಉಪ್ಪು ಹಾಕಿ ಗಟ್ಟಿ ಕಲಸಿ ಅದನ್ನು ಹಾಗೆ ಮಾಡ್ಕೊಳ್ತಾರೆ. ಒಬ್ಬರು ಬಾಯ್ಲ್ ರೈಸ್ ಅಂದರೆ ಕುಚ್ಚಲಕ್ಕಿನ ನೆನೆಸಿಟ್ಟು ಹಾಗೆ ಸಹ ಮಾಡ್ತಾರೆ. ನೋಡಿ, ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಇದನ್ನೀಗೊಂದು ಪಾತ್ರೆಯಲ್ಲಿ ತೆಗಿತೇನೆ ನಾನು. ನಮಗೆ ಅಂದರೆ ಅರಿಶಿಣ ಎಲೆ ಇದು ಗಟ್ಟಿ ಮಾಡಲೇಬೇಕು ನಾಗರ ಪಂಚಮಿಗೆ. ಒಬ್ಬೊಬ್ಬರು ಅವಲಕ್ಕಿಯಲ್ಲಿ ಮಾಡ್ತಾರೆ, ರವೆಯಲ್ಲಿ ಮಾಡ್ತಾರೆ, ರವೆ ನೆನೆಸಿಟ್ಟು ಅದರಲ್ಲಿ ಸಹ ಮಾಡ್ತಾರೆ. ಅದು ಸಹ ತುಂಬ ಸಿಂಪಲ್ ಆದಂಥ ರೆಸಿಪಿ, ತುಂಬ ಒಳ್ಳೆಯದಾಗ್ತದೆ, ಅದು ಸಹ ಒಳ್ಳೆಯದಾಗ್ತದೆ. ಜಾಸ್ತಿಯಾಗಿ ಅಕ್ಕಿಯಲ್ಲೇ ಮಾಡ್ತಾರೆ. ಈಗ ನಿಮಗೆ ಸ್ವಲ್ಪ ದಪ್ಪ ಅನಿಸಿದರೆ ಒಂಚೂರು ನೀರು ಹಾಕಿ ಸಹ ತೆಳು ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ದೊಡ್ಡ ದೊಡ್ಡ ಎಲೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ ಸಹ ಹೂರಣ ರೆಡಿ ಮಾಡ್ಕೊಳ್ತಿದ್ದೇನೆ. ಇಲ್ಲಿ 2 ಕಪ್ಪಿಗೆ ನಾನು 1.5 ಕಪ್ಪಷ್ಟು ನಾನಿಲ್ಲಿ ಬೆಲ್ಲ ಹಾಕಿದ್ದೇನೆ. ಸೇಮ್ ಫಸ್ಟಿಗೆ ತೋರಿಸಿದ್ನಲ್ಲ ಅದೇ ಥರನೇ ಎಲೆ ಮಾಡ್ಕೊಳ್ತಾ ಇದ್ದೇನೆ ನಾನು. ಸ್ವಲ್ಪ ತುಪ್ಪ, ಏಲಕ್ಕಿ ಪೌಡರೆಲ್ಲ ಚೂರು ಬೇಕಂತ ಹೇಳಿದ್ರೆ ಡ್ರೈ ಫ್ರೂಟ್ಸ್ ಸಹ ಹಾಕ್ತಾರೆ ಒಬ್ಬೊಬ್ಬರು, ಕಟ್ ಮಾಡಿ ಸಣ್ಣ ಸಣ್ಣ ಪೀಸಸ್ ಮಾಡಿ ಡ್ರೈ ಫ್ರೂಟ್ಸ್ ಸಹ ಹಾಕ್ತಾರೆ ಒಬ್ಬೊಬ್ಬರು. ಇಲ್ಲಿ ನಾನು ಅದೆಲ್ಲ ಹಾಕಲಿಲ್ಲ ಅಂತೇಳಿದರೆ ಏಜ್ ಆದವರಿಗೆಲ್ಲ ತಿನ್ನುವಾಗ ಸ್ವಲ್ಪ ಕಷ್ಟ ಆಗ್ತದಲ್ಲ, ಹಾಗೆ ರಪ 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 ಆಗ್ತದೆ, ಏನು ಕಷ್ಟ ಇಲ್ಲ ನೋಡಿ ಅಲ್ವಾ. ಅರಿಶಿಣ ಎಲೆ ಒಂದು ತೊಳೆದು ಕ್ಲೀನಾಗಿ ತೊಳಿಬೇಕಾಗ್ತದೆ. ಅದರಲ್ಲಿ ಅಂದರೆ ಸ್ವಲ್ಪ ಕೊಳ್ತದ್ದು ಎಲೆ ಅದು ಇದು ಎಲ್ಲ ಅಂಟ್ಕೊಂಡಿರ್ತದಲ್ಲ. ಇಲ್ಲಿ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ಕೊಂಡೆ. ಆಮೇಲೆ ಎರಡು ಸೈಡ್ ಸಹ ಕಟ್ ಮಾಡಿ, ಅದು ಸಹ ವೇಸ್ಟ್ ಆಗೋದಿಲ್ಲ. ಎರಡು ಸೈಡ್ ನಾವು ಕಟ್ ಮಾಡ್ತೇವಲ್ವ, ತುದಿ ಮತ್ತು ಬಾಲ, ಅದು ಸಹ ಏನು ವೇಸ್ಟ್ ಆಗೋದಿಲ್ಲ, ಅದು ಸಹ ಯೂಸ್ ಮಾಡ್ಬೋದು ನಮಗೆ ಕಡುಬೆಲ್ಲ ಮಾಡುವಾಗ. ಇದು ಸಹ ರೆಡಿ ಆಯ್ತು. ಈಗ ನಾನು ಆವಾಗಲೇ ಹೇಳಿದ್ದೇನೆ ನಿಮಗೆ, ಇದು ತುಂಬ ರೋಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ನೀರು ಇರುವಾಗಲೇ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ. ಇದು ಮಾಡೋದಂತೇಳಿದರೆ ನಾವು ಹಾಗೆಯೇ ಮಾಡ್ಬೋದು, ಒಬ್ಬೊಬ್ರು ಹಾಗೆಯೇ ಮಾಡ್ತಾರೆ. ಅದು ನೀರು ಬಿಸಿ ಆದ ನಂತರ ಬೆಲ್ಲದ್ದು ನೀರೆಲ್ಲ ಕೆಳಗಡೆ ಇಳೀತದೆ ಅನ್ನೋಗೋಸ್ಕರ ಮಾತ್ರ ಈ ಥರ ಮಾಡ್ಕೊಳ್ಬೇಕಾಗ್ತದೆ. ತುಂಬ ರೋಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಇದೊಂದು ಖಂಡಿತ ನೆನಪಲ್ಲಿ ಇಟ್ಕೊಂಡು, ಅಂದರೆ ಬಿಗ್ನರ್ಸಿಗೆ ನಾನು ಹೇಳ್ತಾ ಇದ್ದೇನೆ, ತುಂಬ ರೋಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ಎಲೆ ಎಲ್ಲ ಕ್ಲೀನಾಗಿ ತೊಳೆದು ಕಟ್ ಎಲ್ಲ ಮಾಡಿ ಕ್ಲೀನಾಗಿ ಜೋಡಿಸಿಟ್ಟಿದ್ದೇನೆ. ಈಗ ಅದಕ್ಕೆ ಹಿಟ್ಟು ಹಾಕಿ ಸ್ಪ್ರೆಡ್ ಮಾಡ್ಕೊಳ್ತೇನೆ ನಾನು. ನಿಮಗೆ ಗಟ್ಟಿನೇ ಆಗ್ತದೆ ಅಂತ ಹೇಳಿದರೆ ಸ್ವಲ್ಪ ಗಟ್ಟಿ ಇರುವಾಗಲೇ ನೀವು ಅದನ್ನು ಎಲೆಗೆ ತಟ್ಬೋದು, ಇಲ್ಲ ಸ್ವಲ್ಪ ತೆಳು ಮಾಡಿ ಈ ಥರ ನೋಡಿ ನಾನು ಮಾಡ್ತಾ ಇದ್ದೇನಲ್ಲ ಇದೇ ಥರ ಸಹ ನೀವು ಮಾಡ್ಕೊಳ್ಬೋದು. ಎಷ್ಟು ತೆಳುವಾಗಿ ಬರ್ತದೆ ನೋಡಿ, ಸ್ವಲ್ಪ ಅಂಟಿರ್ತದಲ್ಲ ಅದು ವೈಟ್ ರೈಸ್ ಇದು ಹಿಟ್ಟಂದರೆ ಗ್ರೈಂಡ್ ಮಾಡಿದ್ದು ನಾವು ನೀರು ದೋಸೆಗೆ ಗ್ರೈಂಡ್ ಮಾಡ್ತೇವಲ್ಲ ಅದೇ ಥರ. ಈಗ ಇದಕ್ಕೆ ನಾನು ತೆಂಗಿನ ಹೂರಣ ಎಲ್ಲ ಹಾಕಿ ನೋಡಿ ಫೋಲ್ಡ್ ಮಾಡ್ತಾ ಇದ್ದೇನೆ. ಇದು ಸಹ ಕ್ಲೀನಾಗಿ ಅಂಟು ಹಿಡಿತದೆ. ಸೇಮ್ ಇದಕ್ಕೆ ಸಹ ನಾನು ನೀರಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇದನ್ನೆಲ್ಲ ರೆಡಿ ಮಾಡಿ ಅದಕ್ಕೆ ಹಾಕ್ಕೊಳ್ತೇನೆ ನೋಡಿ. ಈ ಥರ ಎಲ್ಲ ಜೋಡಿಸಿಟ್ಟಿದ್ದೇನೆ. ನಿಮಗೆ ಯಾವ ಥರ ಬೇಕು ಮಿಡ್ಲಲ್ಲಿ ಫೋಲ್ಡ್ ಸಹ ಮಾಡ್ಬೋದು, ಆ ಥರ ಉದ್ದ ಸಹ ಫೋಲ್ಡ್ ಮಾಡ್ಬೋದು. ಇದು ಮಾತ್ರ ಒಂದು ನಾನು ಒಂದು 20ರಿಂದ 25 ನಿಮಿಷ ನಾನು ಬೇಯಿಸ್ಕೊಂಡಿದ್ದೇನೆ. ಸಾಕಾಗ್ತದೆ, 15 ನಿಮಿಷ 20 ನಿಮಿಷ ಒಳಗಡೆ ಆಗ್ತದೆ. ಆದರೂ ನಾನು ಸ್ವಲ್ಪ ಇಟ್ಕೊಂಡೆ ನೋಡಿ, ಕ್ಲೀನಾಗಿ ಬೆಂದಿದೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಕಮೆಂಟ್ ಮಾಡಿ ಹೇಳಿ, ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ಅಂದರೆ ಇದು ಖಂಡಿತ ಎಲ್ಲರೂ ನಮ್ಮ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಮತ್ತು ಉತ್ತರ ಕನ್ನಡದಲ್ಲೆಲ್ಲ ಮಾಡ್ತಾರೆ ಇದನ್ನು. ಖಂಡಿತ ನೀವು ಸಹ ಟ್ರೈ ಮಾಡಿ ಮನೆಯಲ್ಲಿ, ಬಿಗ್ನರ್ಸು ಖಂಡಿತ ಟ್ರೈ ಮಾಡಿ ಆಯಿತಾ. ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಕ್ಲೀನಾಗಿ ಬೆಂದಿದೆ, ತೆಳುವಾಗಿ ಬಂದಿದೆ ಅಲ್ವಾ. ತಿನ್ನಲಿಕ್ಕೆ ಸಹ ಅಷ್ಟೇ ಟೇಸ್ಟಾಗಿರ್ತದೆ. ಇದು ಸಾಧಾರಣ ಎಲ್ಲರಿಗೂ ಸಹ ತುಂಬ ಇಷ್ಟ ಆಗುವಂಥ ಒಂದು ತಿಂಡಿ ಅಂತಲೇ ಹೇಳ್ತೇನೆ ನಾನು. ವಿಡಿಯೋ ನೋಡಿದ್ದಕ್ಕೆ thank you.